ಕೃಷ್ಣ ಒಳಗಡೆ ಇದ್ದಾಗ ಈಗ ಹೊರಡೆ ಇದ್ದಾನೆ ಈಚೆ ಕಡೆ ಆತನ ಬಗ್ಗೆ ಮೈಲೇಜ್ ತಗೊಂಡಿದ್ದು ತಗೊಂಡಿದೆ ಮೈಕ್ ಇಡಿದು ಇದ್ದಿದ್ದೆ ಒಗ್ಲಿದ್ದು ಹೋಗ್ಲಿದ್ದೆ ಪ್ರೊಟೆಸ್ಟ್ ಮಾಡೋಣ ಬನ್ನಿ ಅಂತ ಯಾರಾದರೂ ಹೇಳಿದ್ರೆ ಸರ್ ನಾನ್ ಮುಂದೆ ಬಂದು ಆರ್ಗನೈಸ್ ಮಾಡ್ತೀನಿ ಪರ್ಮಿಷನ್ ತಗೊಂತೀನಿ ಪೆಂಡಾಲ್ ಹಾಕ್ಸ್ತೀನಿ ಶ್ಯಾಮೆನ ಹಾಕ್ತೀನಿ ನಿಮ್ ಜೊತೆ ಉಪವಾಸ ಕೂತ್ಕೊಂತೀನಿ ಅಂತ ಹೇಳಿದ್ರು ಒಬ್ಬರು ಇಲ್ಲ ಸುಷ್ಮಾ ವೀರವ್ರೆ ಮೋಸ್ಟ್ಲಿ ನಿಮ್ ತಾಯಿ ಅವರು ಸಿಂಗರ್ ಅಲ್ವಾ ರಾಜ್ಯಸಭಾ ಮೆಂಬರ್ ಆ ಯಾಕೆ ಬರೀ ಒಗ್ಳದ ನಿಮ್ಗೆ ಬನ್ನಿ ಲೀಡ್ ತಗೊಳ್ಳಿ ಆ ಫ್ರೀಡಂ ಪಾರ್ಕಲ್ಲಿ ಪರ್ಮಿಷನ್ ತಗೊಳ್ಳಿ ಸಂಜೆ ರಾಣಿ ದಿನಕ್ಕೆ ಎರಡು ಮೂರು ಪ್ರೆಸ್ ಮೀಟು ಬಾಮ್ಮ ಆ ಫ್ರೀಡಂ ಪಾರ್ಕ್ ಅಲ್ಲಿ ಪರ್ಮಿಷನ್ ತಗೊಂಡು ಪರ್ಮಿಷನ್ಗೆ ಅಪ್ಲೈ ಮಾಡಿಸಿ ಶ್ಯಾಮಿಯಾನ ಹಾಕ್ಸಿ ಒಂದು ಒಂದ್ ಐವತ್ ಸಾವಿರ ಜನ ಬರೋ ಕಡೆ ಇದಾರೆ ಉಪವಾಸ ಮಾಡಕ್ಕೆ ಆರ್ಗನೈಸ್ ಮಾಡಿಸು ಸಂಜೆ ಆಗಲ್ರೀ ದೇವ್ರ ಎಲ್ಲಾ ಚೆನ್ನಾಗಿ ಕೊಟ್ಟವನೇ ಭಾವನಾ ದಾವಣಗೆರೆ ಭಾವನಾ ಚಿತ್ರನಡಿ ನೀವು ಅಷ್ಟೇ ಸಿಕ್ಕಾಬೇ ಪ್ರೆಸ್ ಮೀಟ್ ಮಾಡಿದೀರ ಆಮೇಲೆ ಆ ಸುಮಲತಾ ಅಂಬರೀಶ್ ಅವ್ರೆ ಬನ್ನಿ ಚಿತ್ರರಂಗದ ಯಾರ್ಯಾರ ದರ್ಶನ ಸಪೋರ್ಟ್ ಮಾಡ್ತಾ ಇದ್ರು ಬನ್ನಿ ಬನ್ನಿ ಅಲ್ಲಿ ಪರ್ಮಿಷನ್ ತಗೊಂಡು ನನ್ನ ನನಗೆ ಒಂದು ಐವತ್ತು ಸಾವಿರ ಕಾಲ್ಸ್ ಬಂದಿದೆ ಮೆಸೇಜ್ಗೆ ಬಂದಿದೆ ಒಂದು ಹತ್ತು ಸಾವಿರ ಕಾಲ್ಸ್ ಅಟೆಂಡ್ ಮಾಡಿದ್ದೀನಿ ಸರ್ ನಾವು ಸೋಮವಾರ ಬರೋಕ್ ಹಿಡಿದಿರಿ ಅಂತ ಒಬ್ರು ಕೂಡ ದರ್ಶನ ಎಸ್ ಉಪಯೋಗಿಸಿಕೊಂಡು ಯಾರ್ಯಾರು ಮೈಲೇಜ್ ತಗೊಂಡ್ರು ಒಬ್ರೂ ಕೂಡ ಮುಂದೆ ಬಂದು ಶ್ಯಾಮಿಯನ್ ಹಾಕ್ಸ್ತೀನಿ ಫ್ರೀಡಂ ಪಾರ್ಕಲ್ಲಿ ಪರ್ಮಿಷನ್ ತಗೊಂಡಿನಿ ಇದಕ್ಕೆ ಬೇಕಾದಂತ ವ್ಯವಸ್ಥೆ ಮಾಡ್ತೀನಿ ಖರ್ಚು ವೆಚ್ಚಗಳು ಇನ್ವೆಸ್ಟ್ ಮಾಡ್ತೀನಿ ಒಬ್ರು ಬರ್ಲಿಲ್ಲ ಅಂದ್ರೆ ಇಷ್ಟು ದಿನ ದರ್ಶನ ಹೇಳ್ಕೊಂಡು ನೀವೆಲ್ಲ ಡವ ಹೊಡಿತಾ ಇದ್ದಿದ್ದು ಏನ್ ನೈತಿಕತೆ ಇದೆ ನಿಮ್ಗೆಲ್ಲ ಆ ನಿಜವಾದ ಅಭಿಮಾನಿ ಯಾರು